ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ಸೊ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಇರಲಿ. ಸ್ವತಂತ್ರ ಧ್ವನಿ ಏನಿರುತ್ತೆ ಅದನ್ನು ಉಳಿಸುವವರು ತಾವು, ಬೆಳೆಸುವವರು ತಾವು. ಸತ್ಯದ ಗಾಂಧಿ ಒಂದು ಮಾತು ಹೇಳಿದರು, ಪತ್ರಿಕೋದ್ಯಮ ಅನ್ನಂದರೆ ಅದು ಸತ್ಯದೆಡೆಗಿನ ಪಯಣ ಅಂತ. ನನಗೆ ಬಹಳ ಇಷ್ಟ ಅದು ಆ ಮಾತು. ಸತ್ಯದ ಹುಡುಕಾಟ ಅದು. ಸೊ ಈ ಸತ್ಯದ ಹುಡುಕಾಟ ಏನಿದೆಯಲ್ಲ ಅದು ಬಹಳ ಬಹಳ ಮುಖ್ಯವಾದ್ದು. ಈ ಸತ್ಯದ ಹುಡುಕಾಟದಲ್ಲಿ ತಮ್ಮೆಲ್ಲರ ಬೆಂಬಲ, ಆಶೀರ್ವಾದ, ಪ್ರೀತಿ ಎಲ್ಲ ಬೇಕಾಗುತ್ತೆ. ಅದಿಲ್ಲಂದರೆ ಪ್ರಭುತ್ವ, ಪ್ರಭುತ್ವದ ಪರವಾಗಿರುವವರು ನಮ್ಮಂಥವರ ಧ್ವನಿಯನ್ನು ಅಡಗಿಸ್ಬಿಡ್ತಾರೆ. ಎನಿವೆ ನಾನು ಇವತ್ತಿನ ವಿಷಯಕ್ಕೆ ಬರ್ತೀನಿ. ಅದು ನಾನು ನಿನ್ನೆ ಕೂಡ ಮಾತನಾಡಿದ್ದೆ. ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಮೋದಿಯವರ ನಡುವಿನ ಒಡಕು, ಭಿನ್ನಾಭಿಪ್ರಾಯ. ಬಹಿರಂಗವಾಗಿ ಮೋಹನ್ ಭಾಗವತ್ ಅವರು ಮೋದಿ ಮತ್ತು ಅವರ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದು. ಅದಕ್ಕೆ ಬೇರೆ ಬೇರೆ ಆಯಾಮಗಳಿವೆ. ನಿನ್ನೆ ಕೆಲವು ಆಯಾಮಗಳ ಬಗ್ಗೆ ಮಾತನಾಡಿದೆ. ಆದರೆ ಅಷ್ಟೇ ಅಲ್ಲ, ಅದು ಸಾಗರದಷ್ಟು ವಿಸ್ತಾರವಾಗಿರುವುದು. ಬೇರೆ ಬೇರೆ ಆಯಾಮಗಳು, ರಾಜಕೀಯ ಎಲ್ಲದೂ ಇದೆ. ಆದರೆ ಇವತ್ತು ಆ ಆಯಾಮಗಳ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ನಾನು ಮಾತನಾಡ್ತಾ ಇರುವುದು ಮೋಹನ್ ಭಾಗವತ್ ಅವರಿಗೆ ಒದಗಿಸಿರುವ ಭದ್ರತೆ ಅಂತ. ನನ್ನ ಮುಂದಿರುವ ಪ್ರಶ್ನೆ, ಕೇವಲ ಹತ್ತು ದಿನಗಳ ಹಿಂದೆ ಮೋಹನ್ ಭಾಗವತ್ ಅವರ ಭದ್ರತೆಯನ್ನು ದಿಢೀರಾಗಿ ಹೆಚ್ಚಿಸಲಾಯಿತು. ಯಾಕೆ ಹೆಚ್ಚಿಸಲಾಯಿತು? ಮೊದಲಿದ್ದ ಭದ್ರತಾ ವ್ಯವಸ್ಥೆ ಹೇಗಿತ್ತು? ಬಹಳ ಮುಖ್ಯವಾದ್ದು. ಹಾಗೆ ನೋಡಿದರೆ ಮೋಹನ್ ಭಾಗವತ್ ಅವರಿಗೆ ಎರಡು ಸಾವಿರದ ಹನ್ನೆರಡರಿಂದನೇ ವಿಶೇಷ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎರಡು ಸಾವಿರದ ಹನ್ನೆರಡರಲ್ಲಿ ಮಹಾರಾಷ್ಟ್ರದಲ್ಲಿ ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಸುಶೀಲ್ ಕುಮಾರ್ ಸಿಂಧೆ ಅವರು ಮುಖ್ಯಮಂತ್ರಿ ಆಗಿದ್ದರು. ಆವಾಗ ಎಸ್ ಥ್ರೆಟ್ ಇದೆ ಮೋಹನ್ ಭಾಗವತರಿಗೆ ಅಂತ ಹೇಳ್ಬಿಟ್ಟು ಅವರು ಸಿ ಐ ಎಸ್ ಎಫ್ಗೆ ಬರೆದ್ಬಿಟ್ಟು ಇವರಿಗೆ ವಿಶೇಷ ಭದ್ರತಾ ವ್ಯವಸ್ಥೆ, what you call ನಾವು as a as a Z category ಕೊಡಬೇಕು ಅಂತ ಹೇಳಿದ್ರು. ಆದರೆ ಸಿ ಐ ಎಸ್ ಎಫ್ ಏನು ಹೇಳ್ತು ಅಂದರೆ, ಇಲ್ಲ, ನಮ್ಮ ಹತ್ರ ಅದಕ್ಕೆ ಬೇಕಾದಷ್ಟು ಸಿಬ್ಬಂದಿಗಳ ಕೊರತೆ ಇದೆ, ಮಹಾರಾಷ್ಟ್ರ ಪೊಲೀಸರನ್ನೇ ಅವರಿಗೆ ಭದ್ರತೆಯನ್ನು ಒದಗಿಸಲಿ ಅಂಥೇಳಿ ಸಿ I S F ಹೇಳ್ತು. ಸೊ ಮಹಾರಾಷ್ಟ್ರ ಪೊಲೀಸರು ಭದ್ರತೆಯನ್ನು ಒದಗಿಸ್ತಾ ಇದ್ರು. ಇದಾದ ಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಯಾವಾಗ ಬಿ ಜೆ ಪಿ ಸರ್ಕಾರ ಬಂತು, ಅದು ಈ ವಿಶೇಷ ಭದ್ರತೆಯನ್ನು ಮುಂದುವರಿಸ್ತು, ಸ್ವಲ್ಪ ಮಾಡಿಫೈ ಕೂಡ ಮಾಡ್ತು. ಸೊ ಇದಾದ ಮೇಲೆ ಆ್ಯಕ್ಚುಲಿ ಆ್ಯಕ್ಚುಯಲ್ ಡೇಟ್ ಹೇಳಬೇಕು ನಿಮಗೆ ಅಂದರೆ, ಮಹಾರಾಷ್ಟ್ರ ಸರ್ಕಾರ ಮೋಹನ್ ಭಾಗವತ್ ಅವರಿಗೆ ಭದ್ರತೆ ಒದಗಿಸುವುದಕ್ಕೆ ಮಾಡಿದ್ದು ಹದಿನೇಳು ಅಕ್ಟೋಬರ್ ಎರಡು ಸಾವಿರದ ಹನ್ನೆರಡು. So C I S F ಅಂದರೆ ಅದು ಸೆಂಟ್ರಲ್ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ. ಈ ಜೆಡ್ ಕೆಟಗರಿ ಭದ್ರತೆ ಪ್ರತಿಯೊಂದು ಕೂಡ ಸಿ ಐ ಎಸ್ ಎಫ್ ಒದಗಿಸುತ್ತೆ. ಯಾ ಇಂಥವ್ರಿಗೆ ಕೊಡಬೇಕು ಅಂದರೆ yes, that they will give. So ಅದಾದ ಮೇಲೆ ಸಿ ಐ ಎಸ್ ಎಫ್ ಕೇಂದ್ರಕ್ಕೆ ನಿಮಗೆ ಹೇಳಿದೆ ನಾನು, ಪತ್ರ ಬರೆದ್ಬಿಟ್ಟು ಮಹಾರಾಷ್ಟ್ರ ಪೊಲೀಸರದನ್ನೇ ಒದಗಿಸುವಂತೆ ಮನವಿ ಮಾಡಿ. ಈಗ ಸಡನ್ ಆಗಿ ಹದಿನೈದು ದಿವಸಗಳ ಹಿಂದೆ ಕೇಂದ್ರ ಸರ್ಕಾರ ಒಂದು ತೀರ್ಮಾನ ತಗೋತು, ಇದ್ದಕ್ಕಿದ್ದ ಹಾಗೆ ಮೋಹನ್ ಭಾಗವತ್ ಅವರ ಭದ್ರತೆಯನ್ನು ಇನ್ನಷ್ಟು ಬಲಪಡಿಸಬೇಕು. ಯಾಕೆಂದರೆ ಇಸ್ಲಾಮಿಕ್ ಗುಂಪುಗಳೇನಿವೆ ಅದರಿಂದ ಅವರಿಗೆ ಥ್ರೆಟ್ ಇದೆ. ಹಾಗೆ ನೋಡಿದರೆ ಅವರಿಗೆ ಇಸ್ಲಾಮಿಕ್ ಗ್ರೂ ಗ್ರೂಪ್ನಿಂದ ಥ್ರೆಟ್ ಇರೋದು ಇದೇ ಮೊದಲಲ್ಲ, ಮೊದಲಿಂದ ಇತ್ತು. ಕಳೆದ ಹತ್ತು ವರ್ಷ ಮೋದಿ ಸರ್ಕಾರ ಬಂದ ಮೇಲೂ ಆ ಥ್ರೆಟ್ ಇತ್ತು. ಆವಾಗ ಅವರು ಹೆಚ್ಚಿನ ಭದ್ರತೆ ಒದಗಿಸುವುದಕ್ಕೆ ಯೋಚನೆ ಮಾಡಿಲ್ಲ. ಈಗ ಸಡನ್ ಆಗಿ ಯೋಚನೆ ಮಾಡುವುದಕ್ಕೆ ಕಾರಣ ಏನು? ಇದು ಕುತೂಹಲಕರವಾದದ್ದು. ಈಗ ಅವರಿಗೆ ಒದಗಿಸುವ ಭದ್ರತೆ ಇದೆಯಲ್ಲ, ಆ ಭದ್ರತೆ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಒದಗಿಸಿದಷ್ಟೇ ಭದ್ರತೆಯನ್ನ ಮೋಹನ್ ಭಾಗವತ್ ಅವರಿಗೆ ಒದಗಿಸಲಾಗಿದೆ. ಅದರ ಜೊತೆಗೆ ನಾಗಪುರದಲ್ಲಿರುವ R S S head quarters ಇದೆಯಲ್ಲ, ಅಲ್ಲಿಯ ಭದ್ರತಾ ವ್ಯವಸ್ಥೆಯನ್ನು ಕೂಡ ಸಂಪೂರ್ಣವಾಗಿ ಬಲಪಡಿಸಲಾಗಿದೆ. ಇದು ಹದಿನೈದು ದಿನಗಳ ಹಿಂದೆ ನಡೆದದ್ದು. ಸೊ ಮೊದಲು ಮೋಹನ್ ಭಾಗವತ್ ಅವರಿಗೆ ಜೆಡ್ ಪ್ಲಸ್ ಕ್ಯಾಟಗರಿಯ ಭದ್ರತೆಯನ್ನು ಒದಗಿಸಲಾಗಿತ್ತು. ಜೆಡ್ ಪ್ಲಸ್ ಕ್ಯಾಟಗರಿ ಕೂಡ ಬಹಳ ಹೈ ಲೆವೆಲ್ ಭದ್ರತಾ ವ್ಯವಸ್ಥೆ. ಈಗ ಅದನ್ನ ಎ ಎಸ್ ಎಲ್ ಅಂತ ಅದಕ್ಕೆ ಉನ್ನತೀಕರಿಸಲಾಗಿದೆ. ಎ ಎಸ್ ಎಲ್ ಅಂದ್ರೆ ಏನು? ಅದು ಅದು ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲೈಸನ್ ಪ್ರೋಟೋಕಾಲ್ ಅಂತ. ಏನು ಹೇಳಿ? Advanced security liaison protocol. ಇದಕ್ಕೆ ವಿಶೇಷ ಕೆಲವು ಅಂಶಗಳಿವೆ ಇದರಲ್ಲಿ. ಇದನ್ನ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಒದಗಿಸಲಾಗುತ್ತೆ. ಅದೇನು ಅಂತಲೂ ನಾನು ಕೊನೆಗೆ ನಿಮಗೆ ಹೇಳ್ತೀನಿ. ಸೊ ಈಗ ಏನಾಗಿದೆ ಅಂದರೆ, ಒಂದು ಪ್ರಧಾನಿಯವರಿಗೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಇದೆ, ಅವರಿಗೆ ಮಾತ್ರ, ಅದು ಪ್ರಧಾನಿಯವರಿಗೆ ಮಾತ್ರ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಇದೆ. ಈ ಗ್ರೂಪಿಂದ ಪ್ರಧಾನಿ, ಕೆಲವೊಮ್ಮೆ ಮಾಜಿ ಪ್ರಧಾನಿ ಮತ್ತು ಅವ್ರ ಕುಟುಂಬಗಳಿಗೂ ಕೂಡ ಈ ಭದ್ರತಾ ವ್ಯವಸ್ಥೆಯನ್ನ ಒದಗಿಸಲಾಗುತ್ತೆ. ಸೊ ಈಗ ಏನಿದೆ, ಈ ಸ್ಪೆಷಲ್ ಸೆಕ್ಯೂರಿಟಿ ಗ್ರೂಪ್ ಏನಿದೆ, ನಾವು S S P S S G ಅಂತ ಏನು ಹೇಳ್ತೀವಿ, ಇದು ಕೂಡ ನಮ್ಮ ಇದ್ರ ಕೈಗಡೆ ಸಿ ಐ ಎಸ್ ಎಫ್ ಅದರ ಅಡಿಯಲ್ಲೇ ಬರುತ್ತೆ. ಅದು ಅದೇ ಬೇರೆ ಸಪರೇಟ್ ಇದಲ್ಲ, ಅದರ ಅಡಿಯಲ್ಲಿರುವ ವಿಂಗ್ ಅದು. ಸೊ ನೀವು ಜೆಡ್ ಪ್ಲಸ್ ಕೆಟಗರಿಯಲ್ಲಿ ಯೂಸುವಲಿ ಐವತ್ತೈದು ಸಿಬ್ಬಂದಿಗಳ ಭದ್ರತೆಯನ್ನು ಒದಗಿಸ್ತಾರೆ. ಈ ಐವತ್ತೈದು ಸಿಬ್ಬಂದಿಗಳಲ್ಲಿ ಹತ್ತು ಕಮಾಂಡೋಗಳಿರ್ತಾರೆ. ಐವತ್ತೈದು ಸಿಬ್ಬಂದಿಗಳು ಜೆಡ್ ಪ್ಲಸ್ ಕೆಟಗರಿ ಏನಿದೆ, ಐವತ್ತೈದು ಸಿಬ್ಬಂದಿಗಳು ಜೊತೆಗೆ ಹತ್ತು ಕಮಾಂಡೋಗಳಿರ್ತಾರೆ. ಸೊ ಇದುವರೆಗೆ ಮೋಹನ್ ಭಾಗವತ್ ಅವರಿಗೆ ಹಾಗೇ ಇತ್ತು ಹದಿನೈದು ದಿವಸದ ಹಿಂದಿನವರೆಗೆ. ಸೊ ಐವತ್ತೈದು ಸಿಬ್ಬಂದಿಗಳು ಮತ್ತು ಹತ್ತು ಜನ ಕಮಾಂಡೋಗಳು. ಈಗ ಉನ್ನತೀಕರಿಸಿದ ಮೇಲೆ ಈ ಒಂದು ಅವರ ಭದ್ರತೆಯ ವ್ಯವಸ್ಥೆ ನೋಡಿಕೊಳ್ಳುವ ಸಿಬ್ಬಂದಿಗಳ ಸಂಖ್ಯೆ ನೂರಕ್ಕೆ ತಲುಪ್ತಾ ಇದೆ. ತೊಂಬತ್ತಕ್ಕಿಂತ ಜಾಸ್ತಿ ಇದೆ, ನೂರು ನೂರು ಅಂದ್ಕೊಳ್ಳಿ, ರೌಂಡ್ ಫಿಗರ್ ನೂರ ಹತ್ರ ಅಷ್ಟು ಜನ ಇವರ ಭದ್ರತೆಯನ್ನು ನೋಡ್ಕೋತಾರೆ. ಸೊ ಈಗಿರುವ ಪ್ರಶ್ನೆ, ಯಾಕೆ ಇದ್ದಕ್ಕಿದ್ದ ಹಾಗೆ ಅವರಿಗೆ ಈ ಭದ್ರತೆ ವ್ಯವಸ್ಥೆಯನ್ನು ಹೆಚ್ಚು ಮಾಡಲಾಯಿತು? ಈ ಭದ್ರತೆ ಇರುವ ವ್ಯಕ್ತಿ ಹೇಗಿದ್ದಾರೆ ಅಂದರೆ, ಅವರ ಎಲ್ಲ ಕಾರ್ಯಕ್ರಮಗಳು ಕನಿಷ್ಠ ಹತ್ತರಿಂದ ಹದಿನೈದು ದಿನಗಳ ಮೊದಲೇ ತೀರ್ಮಾನ ಆಗಬೇಕು. ಅದಾದ ಮೇಲೆ ಈ ಭದ್ರತಾ ವ್ಯವಸ್ಥೆಯನ್ನು ನೋಡಿಕೊಳ್ಳುವವರು ಆ ಸ್ಥಳಕ್ಕೆ ಭೇಟಿ ನೀಡ್ತಾರೆ. ಭೇಟಿ ನೀಡಿ ಅಲ್ಲಿಯ ಪರಿಸ್ಥಿತಿ ಹೇಗಿದೆ, ಯಾರ್ದು ಕಾರ್ಯಕ್ರಮ, ಯಾರು ಕರೆದಿದ್ದು, ಇದನ್ನೆಲ್ಲ ನೋಡ್ತಾರೆ ಅವರು. ನೋಡ್ಬಿಟ್ಟು ಕಾರ್ಯಕ್ರಮ ವ್ಯವಸ್ಥಾಪಕರನ್ನು ಅವರು ಕರೆದು ಮಾತನಾಡ್ತಾರೆ. ಒಂಥರ ಫುಲ್ ಪ್ರೂಫ್ ಅಂತಾರೆ ನೋಡಿ, ರಕ್ಷಣೆಗೆ ಯಾವುದೇ ಕೊರತೆ ಆಗದಂತೆ ಅವ್ರು ನೋಡ್ಕೋತಾರೆ. ಅವರು ಕ್ಲಿಯರೆನ್ಸ್ ಕೊಟ್ಟ ಮೇಲೇ ಆ ಕಾರ್ಯಕ್ರಮಕ್ಕೆ ಈ ಭದ್ರತೆ ಪಡೆದವರು ಹೋಗ್ಬೋದು. ಅವರ ಕ್ಲಿಯರೆನ್ಸ್ ಇಲ್ಲದೆ ಅವ್ರು ಎಲ್ಲೂ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ಅಂದರೆ ಅವರ ಪ್ರತಿ ಕಾರ್ಯಕ್ರಮ ಏನಿದೆ ಈ ಒಂದು ಭದ್ರತೆ ಪಡೆದವ್ರದ್ದಿದೆ, ಅದರ ಇಂಚಿಂಚು ಮಾಹಿತಿ ಈ ಭದ್ರತಾ ಅಧಿಕಾರಿಗಳಿಗಿರುತ್ತೆ. ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಯಾರು ಮೀಟ್ ಮಾಡ್ತಾರೆ, ಎಷ್ಟೊತ್ತಿಗೆ ಹೋಗ್ತಾರೆ, ಎಲ್ಲಿ ತಿಂಡಿ ತಿಂತಾರೆ, ಎಲ್ಲಿ ಊಟ ಮಾಡ್ತಾರೆ, ಎಲ್ಲಿ ಮಲ್ಕತ್ತಾರೆ, ಎಲ್ಲಿ ಎದ್ದು ಹೋಗ್ತಾರೆ. ಅಂದರೆ ಈ ಭದ್ರತೆಯ ಪಡೆದ ವ್ಯಕ್ತಿಯ ಸ್ವಾತಂತ್ರ್ಯ ಅನ್ನೋದಿದೆಯಲ್ಲ, ಇಲ್ಲವೇ ಇರಲ್ಲ. ಈ ಒಂದು ಕಣ್ಣುಗಾವಲು, ಅದು ಅದು ಸೂಕ್ಷ್ಮವಾದ ಕಣ್ಣು ಕಣ್ಗಾವಲು. ಅವರ ಮೇಲೆ ಪ್ರತಿ ಚಟುವಟಿಕೆ ಏನಿದೆ ಆ ಚಟುವಟಿಕೆಯ ಮೇಲೆ ಈ ಆಫೀಸರ್ಸ್ಗಳು ಕಣ್ಗಾವಲಿಟ್ಟಿರ್ತಾರೆ. ಅದಾದಮೇಲೆ ಪ್ರತಿ ವಿಚಾರವನ್ನು ಅವರು ಗೃಹ ಇಲಾಖೆಗೆ ತಲುಪಿಸ್ತಾ ಇರ್ತಾರೆ. ಅಂದರೆ ಮೋಹನ್ ಭಾಗವತ್ ಅವರಿಗೆ ಏನು ಈ ಒಂದು ವಿಶೇಷ ಇದನ್ನು ಕೊಟ್ಟಿದ್ದಾರಲ್ಲ, ಈ ಭದ್ರತಾ ವ್ಯವಸ್ಥೆ ಏನಿದೆ, ಈ ಭದ್ರತಾ ವ್ಯವಸ್ಥೆಯಿಂದಾಗಿ ಮೋಹನ್ ಭಾಗವತರ ಪ್ರತಿ ಚಟುವಟಿಕೆ, ಎಷ್ಟೊತ್ತಿಗೆ ಮಲಗಿದ್ರು, ಎಷ್ಟೊತ್ತಿಗೆ ಎದ್ರು, ಎಷ್ಟೊತ್ತಿಗೆ ಊಟ ಮಾಡಿದ್ರು, ಏನು ತಿಂದರು, ಯಾರು ಮೀಟ್ ಮಾಡಿದ್ರು, ಯಾರ ಜೊತೆ ಚ ಪ್ರತಿ ಮಾಹಿತಿಯು ಗೃಹ ಸಚಿವಾಲಯಕ್ಕೆ ತಲುಪುತ್ತೆ. ಇಲ್ಲೇ ಅನುಮಾನ ಬರುವುದು. ಇದು ಈ ಭದ್ರತೆಯನ್ನು ಹೆಚ್ಚು ಮಾಡಿರುವುದು ಯಾಕೆ? ಎಸ್, I agree, ಅವರಿಗೆ ಇಸ್ಲಾಮಿಕ್ ಗ್ರೂಪ್ಗಳ ಥ್ರೆಟ್ಟು ಪ್ರತಿಯೊಂದು ಇರಬಹುದು. ಎಸ್, ಕೊಡಬೇಕಾದ್ದು, ರಕ್ಷಣೆ ಕೊಡಬೇಕಾದ್ದು ಸರ್ಕಾರದ ಕರ್ತವ್ಯ. I don't say no. ಆದರೆ ಈ ಕಣ್ಣುಗಾವಲಿನಿಂದಾಗಿ ಅವರು ಏನು ಮಾಡಬಲ್ಲರು? ಅವರು ಯಾರ ಜೊತೆ ಮೀಟ್ ಮಾಡಲಿ, ಯಾರ ಜೊತೆ ಚರ್ಚೆ ಮಾಡಲಿ, ಪ್ರತಿಯೊಂದು ವಿಚಾರವೂ ಕೂಡ ಗೃಹ ಇಲಾಖೆಯನ್ನು ತಲುಪುತ್ತೆ. ಅಂದರೆ ಇದು ಮೋಹನ್ ಭಾಗವತ್ ಅವರನ್ನು ನಿಯಂತ್ರಿಸುವುದಕ್ಕಾಗಿ ಈ ಒಂದು ಹೆಚ್ಚುವರಿ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆಯಾ? ಇದನ್ನು ನಾವು ಆರ್ ಎಸ್ ಎಸ್ ಮತ್ತು ಕೇಂದ್ರ ಸರ್ಕಾರ ಮೋದಿ ನಡುವಿನ ಸಂಬಂಧ ಕೆಟ್ಟ ಹಿನ್ನೆಲೆಯಲ್ಲಿ ನೋಡಬೇಕು. ಅಂದರೆ ಕೇಂದ್ರ ಸರ್ಕಾರ ಮೋಹನ್ ಭಾಗವತರ ಮೇಲೆ ಕಣ್ಣುಗಾವಲು ಇಟ್ಟಿದೆಯಾ? ಎಲ್ಲ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದೆಯಾ? ಅವರು ಯಾರ ಜೊತೆ ಚರ್ಚೆ ನಡೆಸ್ತಾರೆ, ಏನು ಚರ್ಚೆ ನಡೆಸ್ತಾರೆ, ಎಲ್ಲಿಗೆ ಹೋಗ್ತಾರೆ ಬರ್ತಾರೆ, ಈ ಎಲ್ಲ ಮಾಹಿತಿಯನ್ನು ಈ ಭದ್ರತಾ ವ್ಯವಸ್ಥೆ ಪಡೆದು ಗೃಹ ಸಚಿವಾಲಯಕ್ಕೆ ಕಳಿಸುತ್ತಲ್ಲ, ಯಾಕೆ ಅದು? ಒಂದು ನಿಮಿಷ ಯೋಚನೆ ಮಾಡಿ. ಯಾಕೆಂದರೆ ನೀವು ಇದನ್ನೆಲ್ಲ ಸಾಮಾನ್ಯವಾಗಿ ನಡೆದರೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೆ ಈಗಿರುವ ಪ್ರಭುತ್ವ ಹಾಗಲ್ಲ, ಸಾಮಾನ್ಯ ಅಲ್ಲ, ಅವರ ಕಾರ್ಯವಿಧಾನನೇ ಬೇರೆ. ಮಂತ್ರಿಗಳ ಮೇಲೆ ಇಂಥ ಕಣ್ಣುಗಾವಲುಗಳಿದೆ, ಪ್ರತಿ ಎಂ ಪಿಗಳ ಮೇಲೆ ಕಣ್ಣುಗಾವಲಿದೆ, ಬಿ ಜೆ ಪಿ ಪಾರ್ಟಿಯ ಹಿರಿಯ ನಾಯಕರ ಮೇಲೆ ಕಣ್ಣುಗಾವಲಿದೆ. ಈ ಕಣ್ಣುಗಾವಲು ಕತೆ ಭಾಳ ಮೊದಲೇ ಪ್ರಾರಂಭವಾಗಿದ್ದು ಈಗ ನಮ್ಮ ನಡುವೆ ಇಲ್ಲ. ಅನಂತ್ ಕುಮಾರ್ ಅವರೇ ನನಗೊಂದು ದಿವಸ ಹೇಳಿದರು, ರೇ ನಮ್ಮ ಮನೇಲಿ ಏನು ಅಡುಗೆ ಮಾಡ್ತೀವಲ್ಲ ಅದು ಪಿ ಎಮ್ ಹೋಗುತ್ತೆ ಕಣ್ರಿ, ನನಗೆ ಪಿ ಎಮ್ ಅದನ್ನ ಫೋನ್ ಮಾಡಿ ಇವತ್ತು ನಿಮ್ಮಲ್ಲಿ ಇದು ಈ ಸಾಂಬಾರ ಅಂತ ಕೇಳಿದ್ರು ಅಂತ ಅನಂತ್ ಕುಮಾರ್ ನನಗೆ ಹೇಳಿದರು. ಅಂದರೆ ಯಾವ ರೀತಿ ಕಣ್ಗಾವಲು ಇರುತ್ತೆ ಅಂತ. ಹಾಗೇನೆ ಇನ್ನೊಬ್ಬರು ಸಚಿವರು ವಿದೇಶಕ್ಕೆ ಹೊರಟಿದ್ರಂತೆ, ಜೀನ್ಸ್ ಹಾಕ್ಕೊಂಡು ಏರ್ಪೋರ್ಟಿಗೆ ಹೋಗಿದ್ರು. ತಕ್ಷಣ ಪಿ ಎಮ್ ಆಫೀಸಿಂದ ಫೋನ್ ಬಂತಂತೆ, ಬಂದುಬಿಟ್ಟು ಎಸ್ ವಾಪಸ್ ಬಾ ಮತ್ತು ಭಾರತೀಯ ಉಡುಪನ ಧರಿಸ್ಕೊಂಡು ಹೋಗು, ಜೀನ್ಸ್ ಹಾಕೊಂಡು ಹೋಗ್ಬೇಡ ಅಂದ್ರೆ. ಹೀಗೆ ಬಿ ಜೆ ಪಿಯ ಒಳಗಿರುವರೇ ಇಂಥ ಹಲವು ಕಥೆಗಳನ್ನ ನನಗೆ ಹೇಳಿದ್ದಾರೆ. ಆದ್ದರಿಂದ ಈಗ ಮೋಹನ್ ಭಾಗವತ್ ಮತ್ತು ಬಿ ಜೆ ಪಿ ಮತ್ತು ಪ್ರಧಾನಿಯ ನಡುವೆ ಸಂಬಂಧ ಕೆಟ್ಟಿದೆಯಲ್ಲ, ಆದ್ದರಿಂದ ಈ ಕಣ್ಣುಗಾವಲು ನನಗೆ ಅನುಮಾನವನ್ನು ಉಂಟು ಮಾಡಿದೆ. ಎಸ್, ಗೃಹ ಸಚಿವರು ಮತ್ತು ಕೇಂದ್ರ ಸರ್ಕಾರ ಈಗ ಮೋಹನ್ ಭಾಗವತ್ ಅವರ ಮೇಲೆ ಕಣ್ಣಿಟ್ಟಿದೆ, ಅವರ ಪ್ರತಿ ಚಟುವಟಿಕೆಯನ್ನು ಕೂಡ ಅದರ ಮೇಲೆ ನಿಗಾ ಇರಿಸಿದೆ. ಇದು ಸಾಮಾನ್ಯವಾದುದಲ್ಲ.
Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಸೊ ಭಾನುವಾರ ಸುಮ್ಮನಿರೋಣ ಅಂದ್ಕೊಂಡಿದ್ದೆ, ಆದರೂ ಈ ವಿಚಾರ ನೋಡಿದ ಮೇಲೆ ಮಾತನಾಡಲೇಬೇಕು ಅಂತ ಕಂಡ್ರಿ. ಎನಿವೆ, ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ, ಎಂಜಾಯ್ ಮಾಡಿ. ಮತ್ತೆ ಬರ್ತೀನಿ, ಮತ್ತೆ ಮಾತಾಡೋಣ. ಹಾಗೆಯೇ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ, ಸಾಧ್ಯ ಆದರೆ ನನ್ನ ನನಗೆ ಸಹಾಯ ಮಾಡಿ, ಸ್ವತಂತ್ರ ಧ್ವನಿಯನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.